ಇವತ್ತು ನಾನು ನಿಮಗೆ brain stroke, ಮೆದುಳಿನ ಆಘಾತ, ಲಕ್ವ ಪಾರ್ಶ್ವವಾಯು ಈ ಸಮಸ್ಯೆಗಳನ್ನು ಜನಸಾಮಾನ್ಯರು ಹೇಗೆ ಗುರುತಿಸೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಹಾಯ್ ಫ್ರೆಂಡ್ಸ್, ನಾನು ಡಾಕ್ಟರ್ ಚಂದ್ರಶೇಖರ್ ಬೆಳ್ಳೂಡಿ, ಪಾರ್ಶ್ವವಾಯು ಪುನಶ್ಚೇತನ ತಜ್ಞ, ಪ್ರೆಸೆಂಟ್ಲಿ ಡಿ ಸಿ ಇಂಟರ್ನ್ಯಾಷನಲ್ ಪಾರ್ಶ್ವವಾಯು ಪುನಶ್ಚೇತನ ಕೇಂದ್ರದ ಸಂಸ್ಥಾಪಕ, ನಿರ್ದೇಶಕ ಹಾಗೂ ಚೀಫ್ ಫಿಸಿಯೋಥೆರಪಿಸ್ಟ್ ಆಗಿ ನಾನು ವರ್ಕ್ ಮಾಡ್ತಾ ಇದ್ದೇನೆ. ಇದು ಲಕ್ವ ಪಾರ್ಶ್ವವಾಯು, brain stroke ಅಥವಾ ಪಕ್ಷವಾತ, ಇನ್ನು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಏನು ಕರಿತೀವಿ ನಾವು ಬೇರೆ ಬೇರೆ ಭಾಷೆಗಳಲ್ಲಿ ಆ್ಯಂಡ್ karnataka ದ ವಿವಿಧ ಭಾಗಗಳಲ್ಲಿ ಒಂದೊಂದು ಭಾಗಗಳಲ್ಲಿ ಒಂದೊಂದು ರೀತಿ ಅದನ್ನು ಕರೀತಾರೆ ಆ್ಯಕ್ಚುಲಿ. ಸೊ ಅದನ್ನು ಗುರುತಿಸೋದು ಹೇಗೆ ಇದರಲ್ಲಿ, ಯಾಕಂದರೆ ಇದು ತುಂಬ ಇಂಪಾರ್ಟೆಂಟ್ ಇದರಲ್ಲಿ. ಈ ಲಕ್ವ ಅನ್ನೋದೇನೆಂದರೆ ಇದು ಮೆದುಳಿಗೆ ಬರುವಂಥ ಒಂದು ಸಮಸ್ಯೆ. ಇದು ಯಾವುದೇ ಕೈಕಾಲುಗಳಿಗೆ ಅದಕ್ಕೆ ಬರೋದಿಲ್ಲ. ಸಪೋಸ್ ಹಾರ್ಟಿಗೆ ಬಂದರೆ ನಾವು ಹಾರ್ಟ್ ಅಟ್ಯಾಕ್ ಅಂತೀವಿ. ಅದೇ ರೀತಿ ಮೆದುಳಿಗೆ ಬಂದರೆ brain stroke, ಮೆದುಳಿನ ಆಘಾತ, ಲಕ್ವ ಅಂತ ನಾವು ಕರಿತೇವೆ. ಇದರಲ್ಲಿ ಇವುಗಳನ್ನು ಕೆಲವೊಂದು ಲಕ್ವ ಬರೋ ಮುಂಚೆ ಕೆಲವು ಸೂಚನೆಗಳಿರ್ತವೆ. ಅಂದರೆ ಕೆಲವರಿಗೆ ಐದು ನಿಮಿಷ ಮುಂಚೆ ಬರ್ಬೋದು, ಕೆಲವು ಹತ್ತು ನಿಮಿಷ ಮುಂಚೆ ಬರ್ಬೋದು, ಅರ್ಧ ಗಂಟೆ ಮುಂಚೆ ಬರ್ಬೋದು, ಕೆಲವರಿಗೆ ಸೂಚನೆಗಳು ಕಾಣ್ದೇ ಇರ್ಬೋದು, ಕೆಲವರಿಗೆ ಆರು ತಿಂಗಳಿಂದ ಆವಾಗವಾಗ ಬರ್ತಾ ಇರ್ಬೋದು. ಇದರಲ್ಲಿ ಅದರಲ್ಲಿ ಕೆಲವೊಂದು ಮುಖ್ಯವಾದ ಸೂಚನೆಗಳು ಅಂದರೆ ಇವು ಆಲ್ ಓವರ್ ವರ್ಲ್ಡ್ ಕಾಮನ್. ಆ ಸೂಚನೆಗಳನ್ನು ನಾವು ಗುರುತಿಸ್ಕೊಂಡ್ರೆ ಲಕ್ವದಿಂದ ನಾವು ಬೇಗನೆ ಪಾರಾಗ್ಬೋದು ಇದರಲ್ಲಿ. ಅಂದರೆ ಮೊಟ್ಟ ಮೊದಲಿನ ಸೂಚನೆ ಅಂದರೆ ಕೆಲವೊಂದು ಸೂಚನೆಗಳು. ಆ ಮೊಟ್ಟ ಮೊದಲಿನ ಸೂಚನೆ ಅಂದರೆ ದೇಹದ ಒಂದು ಮುಖದ ಪಾರ್ಶ್ವ ಜೋಲಿ ಹೋಗೋದು. ಅಂದರೆ ಈ ನಮ್ಮ ಮುಖದ ಪಾರ್ಶ್ವ ಇರುತ್ತಲ್ವ, ಅದೇನಾಗುತ್ತೆ ಕೆಲವೊಮ್ಮೆ ಒಂದು ಕಡೆ ಜೋಲಿ ಹೋದಂಗೆ ಇಳ್ದಂಗೆ ಆ ಆ ರೀತಿ ಅವರಿಗೆ ಅನುಭವ ಆಗುತ್ತೆ. ಅಂದರೆ ಜೋಮ್ ಬರೋದು, ಇಳಿಯೋದು, ಇದು ಈ ಥರ ಅನುಭವ ಆಗುತ್ತೆ. ಇದು ಒಂದು ಲಕ್ವ ಬರುವಂಥ ಸೂಚನೆ. ಇದು ಮೊದಲನೇದು. ಎರಡನೇದು ಕೈಕಾಲುಗಳು ವೀಕ್ ಅನ್ಸೋದು. ಅಂದರೆ ನಮ್ಮ ಭುಜದ ಭಾಗ ಇರ್ಬೋದು, ಕೈಕಾಲುಗಳಿರುವ ಒಂದು ದೇಹದ ಒಂದು ಪಾರ್ಶ್ವ ಇದರಲ್ಲಿ ಅಂದರೆ ಎಡ ಎಡಗಡೆ ಆಗ್ಬೋದು, ಬಲಗಡೆ ಆಗ್ಬೋದು. ಲಕ್ವ ಹೇಗೆ ಅಂದರೆ ಮೆದುಳಿನ ಎಡಭಾಗಕ್ಕಾದರೆ ದೇಹದ ಬಲಭಾಗ ಕಂಟ್ರೋಲ್ ತಪ್ಪುತ್ತೆ, ಅದೇ ರೀತಿ ಬಲಭಾಗಕ್ಕಾಗದೆ ದೇಹದ ಎಡಭಾಗ ಕಂಟ್ರೋಲ್ ತಪ್ಪುತ್ತೆ. ಹಾಗಾಗಿ ಏನಂದರೆ ಕೆಲವೊಮ್ಮೆ ಈ ಸೂಚನೆಗಳಿರ್ತವೆ. ಕೆಲವೊಮ್ಮೆ ಏನಿರ್ತವೆ ಈ ಕೆಲವೊಮ್ಮೆ ಕೆಲವೊಮ್ಮೆ ಈ ಸೂಚನೆಗಳಿರ್ತವೆ.
ಅಂದರೆ ದೇಹದ ಒಂದು ಪಾರ್ಶ್ವ ಏನೇ ವೀಕ್ ಅನಿಸೋದು, ಅಂದರೆ ಒಂದು ಅದು ಬಲನೇ ಇಲ್ಲ ಇಲ್ಲಿ ಇದರಲ್ಲಿ, ಅಂದರೆ ಪೂರಾ ಅದು ಎತ್ತೋಕ್ಕಾಗದಾಗೆ ಆ ಅದೇ ರೀತಿ. ಅದೇನೆಂದರೆ ಕೆಲವೊಮ್ಮೆ ಒಂದು ಎರಡು ಸೆಕೆಂಡಿಂದ ಹತ್ತು ಸೆಕೆಂಡ್ವರೆಗೂ ಇರ್ಬೋದು ಅಥವಾ ತರ್ಟಿ ಸೆ ಮೂವತ್ತು ಸೆಕೆಂಡ್ವರೆಗೂ ಇರ್ಬೋದು ಆ್ಯಕ್ಚುಲಿ ಇದು ಇದರಲ್ಲಿ ಈ ರೀತಿ. ಇದು ಎರಡನೇದು, ಕೈ ಕಾಲುಗಳಲ್ಲಿ ವೀಕ್ ಅನಿಸೋದು. ಮೂರನೇದು ಮಾತಾಡಲಿಕ್ಕೆ ಕಷ್ಟ ಆಗೋದು, ಅಂದರೆ ತೊದಲೋದು, ಅಕ್ಷರಗಳ ಉಚ್ಚಾರ ಸರಿ ಇಲ್ಲದೆ ಇರೋದು, ನಾಲ್ಗೆ ಏನಾಗಿದೆ ಹಿಡಿತ ಆಗೋದು, ನಾಲ್ಗೆ ಮರಗಟ್ಟೋದು, ಈ ಥರ ಆಗತ್ತೆ. ಇದು ಮೂರನೇದು. ನಾಲ್ಕನೇದು ಅತಿಯಾದ ತಲೆನೋವು. ಆ್ಯಕ್ಚುಲಿ ಅಂದರೆ ಅತಿಯಾದ ತಲೆನೋವು ಅಂದರೆ ಕೆಲವೊಮ್ಮೆ ಏನಾಗ್ತಿರುತ್ತೆ, ಸಪೋಸ್ ಯಾರಿಗಾದರೂ ತುಂಬ ತಡಿಲಿಕ್ಕೆ ಆಗದಷ್ಟು ತಲೆನೋವು ಬರ್ತಾ ಇದೆ ಅಂದರೆ ಆಗ ನಾವೇನಂದರೆ ಅಲ್ಲಿ ಒಳಗಡೆ ಎಲ್ಲೋ ಒಂದು ಕಡೆ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಅಂದರೆ ರಕ್ತ ಹೊರಗಡೆ ಚೆಲ್ತಾ ಇರುತ್ತೆ ಕೆಲವೊಮ್ಮೆ ಇದು ಇದರಲ್ಲಿ ಅದು. ಬಟ್ ಯಾವುದೇ ಬರಲಿ, ಕೆಲವೊಮ್ಮೆ ಮೈಗ್ರೇನ್ ಸಮಸ್ಯೆಯಿಂದನೂ ಬರುತ್ತೆ, ಕೆಲವೊಮ್ಮೆ ಇನ್ಯಾವುದೋ ಬೇರೆ ಇನ್ಯಾವುದೋ ಸಮಸ್ಯೆಗಳಿಂದಲೂ ಬರುತ್ತೆ. ಆದಷ್ಟೇ ಇವುಗಳನ್ನು ನಾವು ನೆಗ್ಲೆಕ್ಟ್ ಮಾಡ್ಬೋದು, ಮಾಡಬಾರ್ದು, ಆ್ಯಕ್ಚುಲಿ ನೆಗ್ಲೆಕ್ಟ್ ಮಾಡಬಾರ್ದು. ಐದನೇದು ಇನ್ನು ಐದನೇ ಸೂಚನೆ ಏನಂದರೆ ದೇಹ ಅಂದರೆ ನಿಂತಾಗ ಅಥವಾ ಕೂತಾಗ ನಡೆಯುವಾಗ ಜೋಲಿ ಹೋದಂಥ ಅನುಭವ ಆಗುತ್ತೆ. ಆ ಕಡೆ ಈ ಕಡೆ ಅವ್ರಿಗೆ ಬ್ಯಾಲೆನ್ಸ್ ಸಿಗೋದಿಲ್ಲ ಪೇಷಂಟ್ಗೆ ಇದೆ ಆ್ಯಕ್ಚುಲಿ, ಅಂದರೆ ಮನುಷ್ಯನಿಗೆ ಯಾರು ಆ ವ್ಯಕ್ತಿ ಲಕ್ವಾ ಹೊಡೆಯುವ ಸೂಚನೆ ಇರುತ್ತೆ ಅವನಿಗೆ ಅದು ಅನುಭವಕ್ಕೆ ಬರ್ತಾ ಇರಲ್ಲ. ಅವಾಗೇನಂದರೆ ಜೋಲಿ ಹೋಗದ ಅನುಭವ ಆಗ್ತಾ ಇರುತ್ತೆ ಆ್ಯಕ್ಚುಲಿ ಇದೆ ಇದರಲ್ಲಿ. ಇದು ಐದನೇ ಸೂಚನೆ. ಇನ್ನು ಆರನೇ ಸೂಚನೆ ಆರನೇ ಸೂಚನೆ ಅಂದರೆ ಎಲ್ಲೋ ಕೂತಿರ್ತಾರೆ, ಕಣ್ಣು ಮಂಜು ಮಂಜಾಗ್ಬೋದು, ಬ್ಲ್ಯಾಕ್ಔಟ್ ಆಗಿಬಿಡುತ್ತೆ ಅವ್ರಿಗೆ. ನಾವು ಎಲ್ಲಿ ಕೂತಿದ್ದೀವಿ, ಏನು ಮಾಡ್ತಾಯಿದ್ದೀವಿ ಅಂತ ಗೊತ್ತಾಗಲ್ಲ. ಅದು ಕೆಲವೊಮ್ಮೆ ಒಂದು ಎರಡು ಸೆಕೆಂಡ್ ಇರ್ಬೋದು, ಹತ್ತು ಸೆಕೆಂಡ್ ಇರ್ಬೋದು, ಕೆಲವೊಮ್ಮೆ ಇದರಲ್ಲಿ ಕೆಲವೊಮ್ಮೆ ಟೋಟಲಿ ಅವ್ರಿಗೆ ಪೂರಾ ಬ್ಲ್ಯಾಕ್ಔಟ್ ಆಗಿಬಿಡುತ್ತೆ. ಅಂದರೆ ಅವ್ರಿಗೆ ಮೆಮೊರಿನೇ ಇರೋದಿಲ್ಲ, ಅಂದರೆ ಯಾರು ಏನು ಕೇಳಿದ್ರೆ ಗೊತ್ತಾಗಲ್ಲ. ಮತ್ತು ಆಮೇಲೆ ಒಂದು ಎರಡು ನಿಮಿಷ ಆದಮೇಲೆ ಸರಿ ಹೋಗುತ್ತೆ. ಈ ಥರ ಸೂಚನೆಗಳೇನಾದರೂ ಕಂಡು ಬಂದಾಗ ಇದರಲ್ಲಿ ದಯವಿಟ್ಟು ನೀವು ತಡ ಮಾಡದೆ ಹತ್ತಿರದಲ್ಲಿ ನರರೋಗ ತಜ್ಞರಿರುವಂಥ ಹಾಸ್ಪಿಟ್ಲ್ಗಳು ಏನಿದ್ದಾವೆ ಅವುಗಳಿಗೆ ಅಲ್ಲಿ ಹೋಗ್ಬಿಟ್ಟು ನರರೋಗ ತಜ್ಞರ ಹತ್ರ ತಪಾಸಣೆ ಮಾಡ್ಕೊಳ್ಳೋದು ಒಳಿತು. ಇದರಿಂದ ಮುಂದೆ ಬರುವಂಥ ದೊಡ್ಡ ಏನು ಪ್ರಾಬ್ಲಮ್ಗಳಿರ್ತವೆ, ಲಕ್ವಾದಂಥ ಪ್ರಾಬ್ಲಮ್ಗಳಿರ್ತವೆ, ಮೆದುಳಿನ ಆಘಾತ, brain stroke ಅಥವಾ ಪಾರ್ಶ್ವವಾಯು, ಈ ಸಮಸ್ಯೆಗಳನ್ನು ನಾವು ಈ ಸಮಸ್ಯೆಗಳಿಂದ ನಾವು ತಪ್ಪಿಸ್ಕೋಬೋದು. ಇದು ಇವತ್ತಿನ ಮೊದಲನೇ ಟಿಪ್.